ಅಮಿತ್ ಶಾ ವಿರುದ್ಧವಾಗಿ ಅಧಿಕಾರ ಸ್ಥಾನ ವಜಾ, ಗಡಿಪಾರು ಮಾಡಲು ಶಿಡ್ಲಘಟ್ಟದಲ್ಲಿ ಬೃಹತ್ ಪ್ರತಿಭಟನೆ. ಜೈ ಸಂವಿಧಾನ, ಜೈ ಭೀಮ್, ಅಂಬೇಡ್ಕರ್ ಪ್ಯಾಷನ್ ಪ್ಯಾಷನ್ ಅಂತ ಪಾರ್ಲಿಮೆಂಟ್ನಲ್ಲಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿ ಮಾತನಾಡಿದ ಜಾತಿ ತಾರತಮ್ಯದ ಮನುವಾದಿ ಮನಸ್ಥಿತಿ ಉಳ್ಳ ಗೃಹ ಮಂತ್ರಿ ಅಮಿತ್ ಶಾ ವಿರುದ್ಧವಾಗಿ ಜಾಂಬವ ಯುವ ಸೇನೆಯ ಸಂಘಟನೆಯ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ನಗರದ ಬಸ್ ನಿಲ್ದಾಣದಿಂದ ತಾಲೂಕು ಕಚೇರಿಯವರೆಗೂ ಕಾಲ್ನಡಿಗೆ ಮೂಲಕ ಬೃಹತ್ ಮಟ್ಟದ ಹೋರಾಟದ ಮೂಲಕ ಅಮಿತ್ ಶಾ ದೇಶದ್ರೋಹಿ ಅಧಿಕಾರವನ್ನು ವಜಾಗೊಳಿಸಿ ಗಡಿಪಾರು ಮಾಡಿ ಅಂತ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಿಕ್ಷೆಯಿಂದ ಅಮಿತ್ ಶಾ ಕೇಂದ್ರ ಗೃಹ ಸಚಿವರಾಗಿದ್ದಾರೆ. ಅವರು ಈಗ ಪಾರ್ಲಿಮೆಂಟ್ನಲ್ಲಿ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ದಾರೆ. ಕೂಡಲೇ ರಾಜೀನಾಮೆ ನೀಡಬೇಕು ಮತ್ತು ಅವರನ್ನು ಜೈಲಿಗೆ ಕಳಿಸಬೇಕು ಅಂತ ಜಾಂಬವ ಯುವ ಸೇನೆಯ ರಾಜ್ಯಾಧ್ಯಕ್ಷರು ಡಾಕ್ಟರ್ ರಮೇಶ್ ಚಕ್ರವರ್ತಿ ತಿಳಿಸಿದರು. ನಂತರ ಕಾರ್ಯಕ್ರಮಕ್ಕೆ ತಹಸೀಲ್ದಾರ್ ಬಿಎನ್ ಸ್ವಾಮಿ ಪ್ರತಿಭಟನೆಗೆ ಆಗಮಿಸಿ ಮನವಿಯನ್ನ ಪಡೆದುಕೊಂಡು ಮಾತನಾಡಿ, ಈ ಮನವಿಯನ್ನ ರಾಷ್ಟ್ರಪತಿಯವರಿಗೆ ತಲುಪಿಸುತ್ತೇವೆ ಅಂತ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಜಾಂಬವ ಯುವ ಸೇನೆಯ ಜಿಲ್ಲಾಧ್ಯಕ್ಷ ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿ ಗಂಗಾಧರ, ತಾಲೂಕು ಅಧ್ಯಕ್ಷ ಸಂದೀಪ್, ದೇವರಾಜ್, ನರೇಂದ್ರ, ಇನ್ನೂ ಹಲವಾರು ಸಂಘಟನೆಯ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ವರದಿ C Venkatesh, M N S news Kannada, Sidlaghatta.
ಕೆಲಸ ಏನೂ ಇಲ್ಲ. ನನ್ನ ಸಮುದಾಯದ ವಿಚಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ವಿರುದ್ಧವಾಗಿ ಯಾರಾದ್ರೂ ಬಂದರೆ ಅವರು ಏನು ತೆಗಿತಾರೋ ಅದರ ಹತ್ತರಷ್ಟು ನನ್ನ ಸಮುದಾಯದವರು ತೆಗೆಯಕ್ಕೆ ನಾನು ಅವರಿಗೆ ಬೆಂಗಾವಲಾಗಿ ಕಾಯೋದಕ್ಕೆ ನಾನು ಸದಾ ಸಿದ್ಧನಾಗ್ತೇನೆ. ನನ್ನ ಮೇಲೆ ಕೇಸಾದ್ರೂ ಕೂಡ ಚಿಂತೆ ಇಲ್ಲ. ನನ್ನ ಸಮುದಾಯನ ರಕ್ಷಣೆ ಮಾಡೋದೇ ನನ್ನ ಉದ್ದೇಶವಾಗಿರುತ್ತೆ ಅಂತ ಹೇಳ್ತಾ, ಇವತ್ತು ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಹಾಗೂ ಸರ್ಕಾರಕ್ಕೆ ಒಳ ಮೀಸಲಾತಿ ವಿಚಾರ ಇವತ್ತು ಮೂವತ್ತು ನಲವತ್ತು ವರ್ಷಗಳ ಹೋರಾಟದ ಪ್ರತಿಫಲ ತೆಲಂಗಾಣದಲ್ಲಿ ಏನು ಸದಾಶಿವ ಆಯೋಗ ಒಳ ಮೀಸಲಾತಿ ಜಾರಿಯಾಗಿದೆ, ಅದರ ವಿಚಾರವಾಗಿ ನಾವು ತೆಲಂಗಾಣ ರಾಜ್ಯ ಸರ್ಕಾರಕ್ಕೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳ್ತಾ, ಅತಿ ಶೀಘ್ರದಲ್ಲೇ ನಾಗಮೋಹನ್ ದಾಸ್ ಅವರು ಏನು ಒಳ ಮೀಸಲಾತಿ ವಿಚಾರವಾಗಿ ಸದಾಶಿವ ಆಯೋಗದ ವಿಚಾರವಾಗಿ ಸದಸ್ಯತನ ತಕೊಂಡು ನಾಗಮೋಹನ್ ದಾಸನವರು ನಿವೃತ್ತ ಹೊಂದಿರುವಂತಹ ನ್ಯಾಯವಾದಿಗಳವರಾಗಿದ್ದು, ನಾವು ಕೂಡ ಎಷ್ಟೋ ಸಂಘಟನೆಗಳು ಪದಾಧಿಕಾರಿಗಳು ಅವ್ರಿಗೆ ಹೋಗಿ ಮನವಿ ಮಾಡಿಕೊಂಡಾಗ ನಮಗೂ ಕೂಡ ಒಂದು ಗಂಟೆಗಳ ಕಾಲ ಕಾಲಾವಕಾಶ ಕೊಟ್ಟು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ರು.
ಯುವ ಸೇನೆಯವರು ಏನು ಕಾಲ್ನಡಿಗೆ.
ಜಾಥಾ ಮೂಲಕ ನಮಗೆ ಮನವಿ ಕೊಟ್ಟಿದ್ದಾರೆ. ಆ ಎರಡು ವಿಚಾರವಾಗಿ ಒಳ ಮೀಸಲಾತಿ ಮತ್ತು ಮಾನ್ಯ ಗೃಹ ಸಚಿವರಾದಂಥ ಏನು ಅವರು ಒಂದು ನಮಗೆ ಮನವಿ ಕೊಟ್ಟಿದ್ದಾರೆ, ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡುವಂಥ ಕಾರ್ಯ ಮಾಡ್ತೀವಿ. ಹಾಗೆ ಈ ತಾಲೂಕು ಸಂಬಂಧಪಟ್ಟಂತೆ ಹಲವಾರು ವಿಷಯಗಳನ್ನ ನಮಗೆ ಈ ಹಿಂದೆ ಚರ್ಚೆ ಮಾಡಿದ್ದಾರೆ, ಈಗಲೂ ಕೂಡ ತಮ್ಮೆಲ್ಲರಿಗೂ ಹೇಳಿದ್ದಾರೆ. ಅವುಗಳಲ್ಲೂ ಕೂಡ ನಾವು ತಾಲೂಕಿನಲ್ಲಿ ಇಡೀ ಜಿಲ್ಲೆಗೆ ನೋಡಿದಾಗ ನಮ್ಮಲ್ಲೇ ಅತಿ ಹೆಚ್ಚು ದುರಸ್ತಿ ಕಾರ್ಯ ಒನ್ ಟು ಫೈವ್ ಮಾಡುವಂಥ ಕೆಲಸ ಆಗ್ತಾ ಇದೆ. ಸುಮಾರು ಐನೂರ ಐವತ್ತು ಸರ್ವೆ ನಂಬರ್ ದುರಸ್ತಿಗೆ ಮಾಡುವಂತಹ ಗುರಿ ಇದೆ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತೆ ಗೋಮಾಳ ನಂಬರ್ಸು.